Praise the Lord. Greetings to you all in the name of our Lord and Savior Jesus Christ. Today's Bible verse, Proverbs chapter 4, verse 23. Above all else, guard your heart. ಜ್ಞಾನೋಕ್ತಿಗಳು 4:23ನೇ ವಚನ. ನಿನ್ನ ಹೃದಯವನ್ನು ಬಹು ಜಾಗರೂಕತೆಯಿಂದ ಕಾಪಾಡಿಕೋ. ಇಲ್ಲಿ ಕಾಪಾಡಿಕೋ ಎನ್ನುವ ವಿಷಯವನ್ನು ನಾವು ಎತ್ತಿ ಹಿಡಿದುಕೊಂಡು ಕಾಪಾಡಿಕೋ ಎನ್ನುವ ವಿಷಯದ ಮೇಲೆ ಇವತ್ತು ನಾವು ಮನನ ಮಾಡೋಣ. ಇಲ್ಲಿ ದೇವರ ವಾಕ್ಯ ನಮಗೆ ತಿಳಿಸ್ತಾ ಇದೆ, ನಾವು ನಮ್ಮ ಹೃದಯವನ್ನು ಬಹು ಜಾಗರೂಕತೆಯಿಂದ ಕಾಪಾಡಿಕೊಳ್ಳಬೇಕು. ನಮ್ಮ ಹೃದಯದಲ್ಲಿ ಯಾವ ಕಲ್ಮಶ ಇಟ್ಟುಕೊಳ್ಳಬಾರದು. ನಮ್ಮ ಹೃದಯದಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನಿಗೆ ಸ್ಥಳ ಕೊಡಬೇಕು ಎನ್ನುವ ವಾಕ್ಯವನ್ನು ಇಲ್ಲಿ ದೇವರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಮೊದಲನೆಯದಾಗಿ ನಾವು ನೋಡೋಣ, ಧರ್ಮೋಪದೇಶ ಕಾಂಡ 4ನೇ ಅಧ್ಯಾಯ 9ನೇ ವಚನದಲ್ಲಿ, ನೀವು ಬಹು ಜಾಗರೂಕತೆಯಿಂದ ನಿಮ್ಮ ನಿಮ್ಮ ಮನಸ್ಸುಗಳನ್ನು ಕಾಪಾಡಿಕೊಳ್ಳಿರಿ ಎಂಬುದಾಗಿ. ಹೌದು, ನಮ್ಮ ಮನಸ್ಸು ಶುದ್ಧವಾದ ಮನಸ್ಸಿರಬೇಕು. ನಮ್ಮ ಮನಸ್ಸಿನಲ್ಲಿ ಯಾವ ಕಲ್ಮಶ ತುಂಬಿಕೊಂಡಿರಬಾರದು. ನಾವು ಜಾಗರೂಕತೆಯಿಂದ ನಮ್ಮ ಮನಸ್ಸನ್ನು ಕಾಪಾಡಿಕೊಳ್ಳಬೇಕು ಎಂಬುದಾಗಿ ಇಲ್ಲಿ ದೇವರ ವಾಕ್ಯ ನಮಗೆ ತಿಳಿಸ್ತಾ ಇದೆ. ಮತ್ತು ಎರಡನೆಯದಾಗಿ ಪ್ರಸಂಗಿ 5:1 ನಾವು ನೋಡ್ತೇವೆ, ದೇವಸ್ಥಾನಕ್ಕೆ ಹೋಗುವಾಗ ನಿನ್ನ ಹೆಜ್ಜೆಯನ್ನು ಗಮನಿಸು, ನಿನ್ನ ಹೆಜ್ಜೆಯನ್ನು ಕಾಪಾಡಿಕೋ, ನಿನ್ನ ಹೆಜ್ಜೆ ಜಾರದಂತೆ, ನಿನ್ನ ಹೆಜ್ಜೆ ಬೇರೆ ಕಡೆಗೆ ಹೋಗದಂತೆ, ಬೇಡವಾದ ಸ್ಥಳಗಳಿಗೆ ಹೋಗದಂತೆ ನಿನ್ನ ಹೆಜ್ಜೆಯನ್ನು ಗಮನಿಸು ಎಂದು ಇಲ್ಲಿ ದೇವರ ವಾಕ್ಯ ತಿಳಿಸ್ತಾ ಇದೆ. ದೇವಸ್ಥಾನಕ್ಕೆ ಹೋಗುವಾಗ ನಿನ್ನ ಹೆಜ್ಜೆಯನ್ನು ಗಮನಿಸು. ಮತ್ತು 2ನೇ ತಿಮೋತಿ 4ನೇ ಅಧ್ಯಾಯ 7ನೇ ವಚನದಲ್ಲಿ ಅಲ್ಲಿ ದೇವರ ವಾಕ್ಯದಲ್ಲಿ ಪೌಲನು ಈ ರೀತಿ ಹೇಳ್ತಾನೆ, ನಿನ್ನಲ್ಲಿರುವ ಕ್ರಿಸ್ತ ನಂಬಿಕೆಯನ್ನು ಕಾಪಾಡಿಕೋ ಎಂಬುದಾಗಿ. ಕ್ರಿಸ್ತನಲ್ಲಿ ನಾವಿಟ್ಟಿರುವ ನಂಬಿಕೆಯನ್ನು ಕೊನೆಯವರೆಗೂ ಕಾಪಾಡಿಕೊಂಡು ಹೋಗಬೇಕು ಪ್ರಿಯರೇ. ಯಾಕೋಬ 1:27 ನಾವು ನೋಡುತ್ತೇವೆ, ಪ್ರಪಂಚದ ದೋಷವು ಹತ್ತದಂತೆ ನಿನ್ನನ್ನು ಕಾಪಾಡಿಕೋ ಎಂಬುದಾಗಿ. ಈ ಪ್ರಪಂಚದಲ್ಲಿ ಅನೇಕ ಅಲ್ಲಸಲ್ಲದ ಮಾತುಗಳಿರುವಾಗ, ಕಾರ್ಯಗಳಿರುವಾಗ ಆ ದೋಷ ನಮಗೆ ಹತ್ತದಂತೆ ನಾವು ಶುದ್ಧರಾಗಿರಲಿಕ್ಕಾಗುವಂತೆ ಇಲ್ಲಿ ದೇವರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಮೊದಲನೇ ಯೋಹಾನು ಬರೆದ ಪತ್ರಿಕೆ 5ನೇ ಅಧ್ಯಾಯ 21ನೇ ವಚನದಲ್ಲಿ, ವಿಗ್ರಹಗಳಿಗೆ ದೂರವಾಗಿರುವಂತೆ ನಿಮ್ಮನ್ನು ಕಾಪಾಡಿಕೊಳ್ಳಿರಿ ಎಂಬುದಾಗಿ. ಹೌದು, ದಶಾಜ್ಞೆಗಳಲ್ಲಿ 2ನೇ ವಾಕ್ಯ ಈ ರೀತಿ ಹೇಳ್ತದೆ, ಗೊಂಬೆ ಪೂಜೆ ಮಾಡಬಾರದು ಎಂಬುದಾಗಿ. ಹೌದು, ಇಲ್ಲಿಯೂ ಕೂಡ ದೇವರ ವಾಕ್ಯ ಹೇಳ್ತಾ ಇದೆ, ವಿಗ್ರಹಗಳಿಗೆ ದೂರವಾಗಿರುವಂತೆ ನಿಮ್ಮನ್ನು ನೀವು ಕಾಪಾಡಿಕೊಳ್ಳಿರಿ, ಯಾವ ಒಂದು ಗೊಂಬೆ ಪೂಜೆ ನಾವು ಮಾಡಬಾರದೆಂಬುದಾಗಿ ದೇವರ ವಾಕ್ಯ ನಮಗೆ ತಿಳಿಸಿಕೊಡ್ತಾ ಇದೆ. ಯೂದನ ಪತ್ರಿಕೆ 1ನೇ ಅಧ್ಯಾಯ 21ನೇ ವಚನದಲ್ಲಿ, ನಿಮ್ಮನ್ನು ದೇವರ ಪ್ರೀತಿಯಲ್ಲಿ ಕಾಪಾಡಿಕೊಳ್ಳಿರಿ. ನಮ್ಮ ದೇವರು ಪ್ರೀತಿ ಸ್ವರೂಪಿಯಾಗಿದ್ದಾನೆ, ಆತನ ಪ್ರೀತಿಯಲ್ಲಿ ನಾವು ಕಾಪಾಡಿಕೊಳ್ಳಬೇಕೆಂಬುದಾಗಿ. ಪ್ರಕಟಣೆ 16:15 ನಾವು ನೋಡುತ್ತೇವೆ, ನಿಮ್ಮ ವಸ್ತ್ರಗಳನ್ನು ಕಾಪಾಡಿಕೊಳ್ಳಿರಿ. ದೇವರು ನಮಗೆ ಶುದ್ಧ ವಸ್ತ್ರಗಳನ್ನು ಕೊಟ್ಟಿರುವಾಗ ನಾವು ಯಾವ ರೀತಿಯಲ್ಲಿಯೂ ಮೈಲಿಗೆಯಾಗದಂತೆ ನಮ್ಮ ವಸ್ತ್ರಗಳನ್ನು ಕಾಪಾಡಿಕೊಳ್ಳಬೇಕೆಂಬುದಾಗಿ ಇಲ್ಲಿ ದೇವರ ವಾಕ್ಯ ತಿಳಿಸ್ತಾ ಇದೆ. ಪ್ರಕಟಣೆ 3:10 ದೇವರ ಸಹನ ವಾಕ್ಯಗಳನ್ನು ಕಾಪಾಡಿಕೊಳ್ಳಿರಿ. ದೇವರ ವಾಕ್ಯವನ್ನು ಯಾವಾಗಲೂ ನಮ್ಮ ಬಾಯಲ್ಲಿ ಇಟ್ಟುಕೊಳ್ಳಬೇಕು, ನಮ್ಮ ಮುಂಗೈಗೆ ಕಟ್ಟಿಕೊಂಡಿರಬೇಕು, ನಮ್ಮ ಹಣೆಯ ಮೇಲೆ ಬರೆದಿಟ್ಟುಕೊಳ್ಳಬೇಕು. ದೇವರ ವಾಕ್ಯ ಯಾವಾಗಲೂ ನಾವು ಧ್ಯಾನಿಸುವಂಥವರಾಗಿರಬೇಕು, ವಾಕ್ಯವನ್ನು ನಾವು ಕಾಪಾಡಿಕೊಂಡವರಾಗಿರಬೇಕು. ಮತ್ತು ಕೊನೆಯದಾಗಿ ನೀನು ಶುದ್ಧನಾಗಿರುವ ಹಾಗೆ ನೋಡಿಕೋ ಎಂಬುದಾಗಿ ಮೊದಲನೇ ತಿಮೋತಿ 5ನೇ ಅಧ್ಯಾಯ 22ನೇ ವಚನದಲ್ಲಿ ನಮಗೆ ತಿಳಿಸ್ತಾ ಇದೆ. ನನ್ನ ಪ್ರಿಯ ದೇವಜನರೇ, ಈ ಎಲ್ಲ ವಿಷಯದಲ್ಲಿ ನಾವು ಕಾಪಾಡಿಕೊಳ್ಳಬೇಕು. ನಮ್ಮನ್ನು ನಾವು ಶುದ್ಧರಾಗಿರಬೇಕು, ನಮ್ಮ ಹೃದಯವನ್ನು ಜಾಗರೂಕತೆಯಿಂದ ಕಾಪಾಡಿಕೊಳ್ಳಬೇಕು, ನಮ್ಮ ಮನಸ್ಸನ್ನು ಜಾಗರೂಕತೆಯಿಂದ ಕಾಪಾಡಿಕೊಳ್ಳಬೇಕು, ಕ್ರಿಸ್ತ ನಂಬಿಕೆಯನ್ನು ಕಾಪಾಡಿಕೊಳ್ಳಬೇಕು, ನಮ್ಮ ಹೆಜ್ಜೆಯನ್ನು ನಾವು ಕಾಪಾಡಿಕೊಳ್ಳಬೇಕು, ಯಾವ ಪ್ರಪಂಚದ ದೋಷ ನಮಗೆ ಹತ್ತದಂತೆ ಕಾಪಾಡಿಕೊಳ್ಳಬೇಕು, ವಿಗ್ರಹಗಳಿಗೆ ದೂರವಾಗಿರುವಂತೆ ನಮ್ಮನ್ನು ನಾವು ಕಾಪಾಡಿಕೊಳ್ಳಬೇಕು, ದೇವರ ಪ್ರೀತಿಯಲ್ಲಿ ನಾವು ಕಾಪಾಡಿಕೊಳ್ಳಬೇಕು, ನಮ್ಮ ವಸ್ತ್ರಗಳನ್ನು ಕಾಪಾಡಿಕೊಳ್ಳಬೇಕು, ನಮ್ಮ ಸಹನ ವಾಕ್ಯಗಳನ್ನು ಕಾಪಾಡಿಕೊಳ್ಳಬೇಕು. ಎಲ್ಲ ವಾಕ್ಯ ನಮಗೆ ತಿಳಿಸಲ್ಪಡ್ತಾ ಇದೆ ಎಂದು ದೇವರು ತನ್ನ ವಾಕ್ಯದ ಮೂಲಕವಾಗಿ ನಮಗೆ ಮಾತನಾಡ್ತಾ ಇದ್ದಾರೆ. ನಾವು ಯಾವಾಗಲೂ ಕಾಪಾಡಿಕೊಂಡವರಾಗಿರಬೇಕು, ನಮ್ಮನ್ನು ನಾವು ದೇವರಿಗೆ ಅರ್ಪಿಸಿಕೊಂಡವರಾಗಿರಬೇಕು ಎಂಬುದಾಗಿ ಇಲ್ಲಿ ದೇವರ ವಾಕ್ಯ ನಮಗೆ ತಿಳಿಸ್ತಾ ಇದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರಪ್ಪ. ಕಾಪಾಡಿಕೊಳ್ಳಿರಿ ಅನ್ನೋ ವಿಷಯದ ಮೇಲೆ ಇವತ್ತು ನೀವು ನಮಗೆ ಮಾತನಾಡಿದ್ದೀರ ದೇವ, ಅದಕ್ಕಾಗಿ ಸ್ತೋತ್ರ. ನಮ್ಮ ಹೃದಯವನ್ನು, ನಮ್ಮ ಮನಸ್ಸನ್ನು, ನಮ್ಮ ಹೆಜ್ಜೆಯನ್ನು, ಕ್ರಿಸ್ತ ನಂಬಿಕೆಯನ್ನು ಕಾಪಾಡಿಕೊಳ್ಳಲಿಕ್ಕೆ ನಮಗೆ ಕಲಿಸಿಕೊಡಪ್ಪ. ಯಾವ ಪ್ರಪಂಚ ದೋಷ ಹತ್ತದಂತೆ ನಾವು ಶುದ್ಧರಾಗಿ ಜೀವಿಸಲಿಕ್ಕೆ ಕೃಪೆ ಮಾಡಪ್ಪ. ವಿಗ್ರಹಗಳಿಗೆ ದೂರವಾಗಿರ್ಲಿಕ್ಕೆ ನಮ್ಮನ್ನು ಕಾಪಾಡು. ನಮ್ಮ ವಸ್ತ್ರಗಳನ್ನು ಯಾವ ರೀತಿಯಿಂದಲೂ ಮೈಲಿಗೆ ಆಗದಂತೆ ಕಾಪಾಡಿಕೊಳ್ಳಲಿಕ್ಕೆ ಶುದ್ಧ ಮನಸ್ಸಿನಿಂದ, ಶುದ್ಧ ಹೃದಯದಿಂದ, ಶುದ್ಧತೆಯ ಜೀವನವನ್ನು ಜೀವಿಸಲಿಕ್ಕೆ ನಮ್ಮೆಲ್ಲರಿಗೆ ಕೃಪೆ ಮಾಡು ತಂದೆ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ನಮ್ಮೆಲ್ಲರನ್ನ ವಿಶೇಷವಾದಂಥ ರೀತಿಯಲ್ಲಿ ಆಶೀರ್ವಾದ ಮಾಡು ಕರ್ತನೆ. ನೀನು ಬರುವ ಕಾಲ ತುಂಬಾ ಸಮೀಪವಾಗಿದೆ ದೇವ. ಅದಕ್ಕಾಗಿ ನೀನು ಬರುವವರೆಗೂ ನಾವೆಲ್ಲರೂ ಜಾಗರೂಕತೆಯಿಂದ ನಮ್ಮ ನಮ್ಮ ಮನಸ್ಸುಗಳನ್ನು, ಹೃದಯವನ್ನು ಕಾಪಾಡಿಕೊಂಡಿರ್ಲಿಕ್ಕಾಗುವಂತೆ ಕೃಪೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.